ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. ಆ ವ್ಯಕ್ತಿ ಸುಮಾರು ನಲವತ್ತು ವರ್ಷದವರು, ಒಂದು ಕೆಲಸದಲ್ಲಿ ಈಗಾಗಲೇ ಇದ್ದಾರೆ. ಅವರು ಇನ್ನೊಂದು ಕೆಲಸಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಹಾಗೆ ಪ್ರಯತ್ನ ಪಡುವಾಗ ಅವ್ರು ಹೇಳ್ತಾ ಇದ್ರು, ಇರೋದು ಒಂದೋ ಎರಡೋ ಪೋಸ್ಟು, ಎಂಟುನೂರು ಒಂಬೈನೂರು ಜನ ಅಪ್ಲೈ ಮಾಡ್ತಾರೆ, ನನಗೆಲ್ಲ ಎಲ್ಲಿ ಕೆಲಸ ಸಿಗತ್ತೆ, ಸುಮ್ಮನೆ ಅಪ್ಲೈ ಮಾಡ್ತಾ ಇದ್ದೀನಿ. ತನಗೆ ಕೆಲಸ ಸಿಗಲ್ಲ ಅಂತ ಗೊತ್ತು, ಸುಮ್ಮನೆ ಅಪ್ಲೈ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಕೆಲಸ ಸಿಗಬೇಕು ಅಂತ ಬಯಸ್ತಾ ಇದ್ದಾರೆ. ಈ ವೈರುಧ್ಯವನ್ನು ನೋಡಿ. ನನಗೆ ಬೇಕು, ಆದರೆ ಸಿಗಲ್ಲ, ನನಗೆ ನಂಬಿಕೆ ಇಲ್ಲ ನನಗೆ ಸಿಗತ್ತೆ ಅನ್ನೋದ್ರ ಮೇಲೆ ಅಂತಾದರೆ ಪ್ರಯತ್ನ ಪಟ್ರೇನು ಬಿಟ್ರೇನು. ಇದು ಕೇವಲ ಉದ್ಯೋಗಕ್ಕೆ ಮಾತ್ರ ಅಲ್ಲ, ಬಹುತೇಕ ಎಲ್ಲ ಸಂದರ್ಭಗಳಿಗೂ ಅನ್ವಯಿಸುತ್ತೆ. ಹುಷಾರಿರಲ್ಲ, ಕಾಯಿಲೆ ಹೇಳ್ತಿರ್ತಾರೆ ಎಷ್ಟೋ ಜನ, ಅದು ವಾಸಿ ಆಗಲ್ಲ ಅಂತ ನಂಗೆ ಗೊತ್ತು, ಆದರೂ ಔಷಧಿ ತಗೋತೀನಿ. ಅದು ಹುಷಾರಾಗಲ್ಲ ಅಂತ ನನಗನ್ನಿಸ್ಬಿಟ್ಟಿದೆ, ಏನೋ ಒಂದು ಔಷಧಿ ತಗೊಂಡ್ರಾಯ್ತು ಅಂತ ತಗೋತಾ ಇದ್ದೀನಿ. ಅಂದರೆ ನಮಗೆ ಅದರ ಫಲಿತಾಂಶದ ಬಗ್ಗೆ, ಅದರ ರಿಸಲ್ಟ್ ಬಗ್ಗೆ ಒಂದು ಫೋಕಸ್ಸೇ ಇಲ್ಲ. ಅದು ಹೀಗಾಗಬೇಕು ಅನ್ನುವಂಥ ಒಂದು ಸ್ಪಷ್ಟತೆ ಇಲ್ಲ. ಏನೇನೋ ಬಯಸ್ತಾ ಇದ್ದೀವಿ, ಅದು ಸಿಗಬೇಕು ಅಂತ ಇನ್ನೇನೋ ಮಾಡ್ತಾ ಇದ್ದೀವಿ. ಅದು ಹೇಗೆ ಸಿಗೋದಕ್ಕೆ ಸಾಧ್ಯ? ಅದು ಸಿಗಲ್ಲ. ಆಗ ನಮ್ಮ ನಕಾರಾತ್ಮಕತೆ ಇನ್ನಷ್ಟನ್ನು ಜಾಸ್ತಿ ಮಾಡ್ಕೊಳ್ತಾ ಹೋಗ್ತೀವಿ. ಯಾಕೆ ಸಿಗಲಿಲ್ಲ, ಸಿಗೋದಕ್ಕೆ ನಾನು ಏನು ಮಾಡಬೇಕು, ಇನ್ನು ಯಾವ ರೀತಿಯಿಂದ ಪ್ರಯತ್ನ ಪಡಬೇಕು, ಆ ನಿಟ್ಟಿನಲ್ಲಿ ಯೋಚಿಸೋದೇ ಇಲ್ಲ. ಯಾವತ್ತೋ ಒಂದು ದಿನ ಎಲ್ಲ ಸರಿ ಹೋಗಿಬಿಡ್ಬೋದು, ಹೇಗೋ ಸಿಕ್ಕಿಬಿಡ್ಬಹುದು, ಹೇಗೋ ಸಂಭವಿಸಿ ಬಿಡಬಹುದು, ಹೇಗೋ ಆಗಿಬಿಡಬಹುದು. ಇಲ್ಲ, ಮಂತ್ರಕ್ಕೆ ಮಾವಿನಕಾಯಿ ಉದುರಲ್ಲ ಅಂತಾರಲ್ಲ, ಅದು ಖಂಡಿತವಾಗಿಯೂ ಅದಕ್ಕೆ ಖಚಿತವಾದ, ನಿರ್ದಿಷ್ಟವಾದ, ಸ್ಪಷ್ಟವಾದಂತಹ ಒಂದು ಕ್ರಿಯಾವಿಧಾನ ಮಾಡಿಕೊಂಡ್ರೆ, ಆಲೋಚನೆ ಇದ್ದರೆ, ನಮಗೇನು ಬೇಕು ಅನ್ನೋದಿದ್ರೆ ಅದು ಸಿಕ್ಕೇ ಸಿಗತ್ತೆ. ಇನ್ನೊಂದು ಎಕ್ಸಾಂಪಲ್ಲು, ಆ ಗಂಡ ಹೆಂಡತಿಯ ಮಧ್ಯೆ ವೈಮನಸ್ಸು ಶುರುವಾಯಿತು. ಹೆಂಡತಿ ತವ್ರ ಮನೆಗೆ ಹೋದವಳು ವಾಪಸ್ ಬರಲೇ ಇಲ್ಲ. ಬಹಳ ಜನ ಅವಳ ಮನ ಒಲಿಸೋದಕ್ಕೆ ನೋಡಿದ್ರು. ಆದರೆ ಈ ಗಂಡ ಹೇಳ್ತಾ ಇದ್ದ ಯಾವಾಗಲೂ, ಅವಳು ವಾಪಸ್ ಬರಲ್ಲ ಬಿಡಿ, ಅವಳಿಗೆ ನನ್ನ ಜೊತೆ ಸಂಸಾರ ಮಾಡೋಕ್ಕೆ ಇಷ್ಟ ಇಲ್ಲ ಬಿಡಿ, ಅವಳ ವಾಪಸ್ ಬರ್ತಾಳೆ ಅಂದ್ಕೊಂಡ್ಬಿಟ್ಟಿದ್ದೀರಾ ಅಂದರೆ ಏನೂ ಪ್ರಯತ್ನ ಪಡದೆ, ಏನೂ ಎಫರ್ಟ್ ಹಾಕದೆ, ಯಾವ ಭರವಸೆಯೂ ಇಲ್ಲದೆ ಇದು ಸರಿ ಹೋಗಲ್ಲ, ಇದು ಆಗಲ್ಲ ಅಂತ ತೀರ್ಮಾನಿಸ್ಬಿಡೋದು. ಇದು ಬಹಳಷ್ಟು ಸಂದರ್ಭಗಳಲ್ಲಿ ನೋಡ್ತೀವಿ. ನಮ್ಮನ್ನು ನಾವು ಇಷ್ಟಕ್ಕೆ ಅಂತ ಅಂದುಕೊಂಡು ನಮಗೇನು ಬೇಕು ಅನ್ನೋದ್ರ ಬಗ್ಗೆ ಸ್ಪಷ್ಟತೆಯೇ ಇಲ್ಲದೇನೆ ಬಯಸೋದು ಒಂದು, ಅದಕ್ಕಾಗಿ ಯೋಚಿಸೋದು ಮತ್ತೊಂದು. ಹೀಗಿದ್ದಾಗ ನಾವು ಎಲ್ಲಿ ಹೋಗಬೇಕು ಅಂತ ಗೊತ್ತಿಲ್ಲದೇನೆ ಸಿಕ್ಕ ಬಸ್ ಹತ್ಕೊಂಡು ಎಲ್ಲಿ ಹೋಗ್ತೀವೋ ಅಲ್ಲಿ ಇಳ್ಕೊಂಡು ನಾನು ಬಯಸಿದ್ದಿದ್ದಾಗಿರಲಿಲ್ಲ ಅಂತ ಹೇಳ್ತಾ ಇದ್ರೆ ಪ್ರಯೋಜನ ಏನು? ಒಂದು ರೀತಿಯ ಅಫರ್ಮೇಷನ್ ಅಂತ ಹೇಳ್ತೀವಲ್ಲ, ನಾವು ಬಯಸುವಂಥದ್ದು, ನಾವು ಹೇಳುವಂಥದ್ದು, ನಾವು ಮಾಡುವಂಥದ್ದು. ಇಲ್ಲಿ ಸಿಗಲ್ಲ, ಆಗಲ್ಲ ಅಂತ ಹೇಳೋದು, ಆದರೆ ಸಿಗಬೇಕು, ಆಗಬೇಕು ಅಂತ ಬಯಸೋದು ಒಂದಕ್ಕೊಂದು ಸಂಬಂಧವೇ ಇಲ್ಲ. ಒಂದಕ್ಕೊಂದು ಸಂಬಂಧವೇ ಇಲ್ಲದೆ ಹೋದರೆ ಅದು ಹೇಗೆ ಸಕ್ಸಸ್ ಆಗತ್ತೆ? ಅದು ಹೇಗೆ ನಮಗೆ ಬೇಕಾದಂತಹ ಫಲಿತಾಂಶವನ್ನು ಕೊಡುತ್ತೆ? ಯಾವುದೇ ವಿಚಾರ ಇರಬಹುದು, ನಮಗೆ ಏನು ಬೇಕೋ ಅದರ ಬಗ್ಗೆ ನಮಗೆ ತುಂಬ ಸ್ಪಷ್ಟವಾಗಿರಬೇಕು. ಸ್ಪಷ್ಟವಾಗಿದ್ದರೆ ಸಾಲದು, ಅದನ್ನು ಹೊಂದುವುದು ಹೇಗೆ ಅನ್ನುವುದರ ಬಗ್ಗೆ ಕೂಡ ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ಅಳುಕು ಇರಬಾರ್ದು. ಅಂದರೆ ನನಗಿದು ಆಗಲ್ಲ, ಇದು ಸಾಧ್ಯ ಇಲ್ಲ, ಏನೋ ಒಂದು ಮಾಡ್ತಾ ಇದ್ದೀನಿ, ಇದನ್ನು ಫೋಕಸ್ ಮಾಡೋ ಬದಲು ಇದನ್ನು ಹೇಗೆ ಸಾಧ್ಯ ಮಾಡ್ಕೊಳ್ಳೋಣ, ಇದನ್ನು ಹೇಗೆ ಹೊಂದೋಣ, ಇದನ್ನು ಹೇಗೆ ಪಡೆಯೋಣ, ಈ ಒಂದು ವಿಚಾರದ ಬಗ್ಗೆ ನಾವು ಗಮನ ಕೊಟ್ಟಾಗ ಅದು ಸಾಧ್ಯ ಆಗತ್ತೆ. ಬೇಕು, ಆದರೆ ಸರಿಯಾದ ಪ್ರಯತ್ನ ಇಲ್ಲ. ಅದರ ಬದಲು ಇದು ಬೇಕು, ಸರಿಯಾದ ಪ್ರಯತ್ನದಿಂದ, ಸರಿಯಾದ ರೀತಿಯ ಆಲೋಚನೆಗಳಿಂದ, ಸರಿಯಾದ ರೀತಿಯ ವರ್ತನೆಯಿಂದ ಅದನ್ನು ಪಡೆಯೋದಕ್ಕೆ ಪ್ರಯತ್ನ ಪಟ್ಟಾಗ ಅದು ಖಂಡಿತವಾಗಿಯೂ ಸಿಗುತ್ತೆ. ನಾವು ಬಯಸ್ತಾ ಇರೋದ್ರ ಬಗ್ಗೆ ನಮಗೆ ಸ್ಪಷ್ಟತೆ ಮತ್ತು ಅದನ್ನು ಪಡೆಯೋದ್ರ ಬಗ್ಗೆ ನಮಗಿರುವ ಖಚಿತತೆ, ಇವು ಎರಡು ಬಹಳ ಮುಖ್ಯವಾಗತ್ತೆ. ಹಾಗಾಗಿ ಯಾವುದನ್ನಾದರೂ ಸುಮ್ಮನೆ ಮಾಡದೆ, ಇರಲಿ ಅಂತ ಮಾಡದೆ, ಹೋಗಲಿ ಅಂತ ಮಾಡ್ತಾ ಇದ್ದೀನಿ, ಖಂಡಿತ ಬೇಡ. ಅದನ್ನು ಮಾಡಿದ್ರು ಒಂದೇ, ಮಾಡದೆ ಇದ್ರು ಒಂದೇ. ಇದು ನನಗೆ ಬೇಕು, ನಾನು ಮಾಡ್ತಾ ಇದ್ದೀನಿ, ಇದರಿಂದ ನಾನು ಇದನ್ನು ಹೀಗೆ ಪಡಿತಾ ಇದ್ದೀನಿ, ಇಂಥ ಒಂದು ಸ್ಪಷ್ಟತೆ ಇದ್ದಾಗ ಅದು ಸಿಕ್ಕೇ ಸಿಗುತ್ತೆ. ಯಾವುದನ್ನೇ ಪಡೆಯೋದಕ್ಕೆ ಖುಷಿ, ಸಂತೋಷ, ನೆಮ್ಮದಿ, ಉದ್ಯೋಗ, ಸಂಪತ್ತು, ಸಂಬಂಧಗಳು, ನಮಗೆ ಸ್ಪಷ್ಟತೆ ಇರಬೇಕು. ಆ ಸ್ಪಷ್ಟತೆ ಇದ್ದಾಗ ಮಾತ್ರವೇ ಅದು ಸಿಗತ್ತೆ, ಸಾಧ್ಯ ಆಗತ್ತೆ. ಅಂತಹ ಸ್ಪಷ್ಟತೆ ಬರೋದೇ ನಮ್ಮ ಖಚಿತವಾದ ಆಲೋಚನಾ ಕ್ರಮಗಳಿಂದ. ನಮ್ಮ ಮನಸ್ಸಿನಲ್ಲಿ ಆ ಸ್ಪಷ್ಟತೆಗಳು ಮೂಡಿದಾಗಲೇ ಆ ಸ್ಪಷ್ಟತೆ ಕಣ್ಣೆದುರಿನ ಗುರಿಯ ಹಾಗೆ ನಮ್ಮೆದುರು ನಿಲ್ಲುತ್ತೆ. ಆಗಲೇ ನಾವು ಅಂದುಕೊಂಡಿದ್ದೆಲ್ಲವನ್ನೂ ಕೂಡ ಈಡೇರಿಸಿಕೊಳ್ಳಬಹುದು. ಭರವಸೆ ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.